Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸ್ಆ್ಯಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಸಾಧ್ಯವಾಗಿದೆ. ದೇವರಿಂದ ಎಲ್ಲ ಕಾರ್ಯಗಳು ಸಾಧ್ಯವಾಗಿದೆ. ಅನೇಕ ಸಲ ನಾವು ನೆನೆಸಿಕೊಳ್ತೇವೆ, ಅಯ್ಯೋ ನಮ್ಮ ಕೈಯಲ್ಲಿ ಸಾಧ್ಯವೇ ಇಲ್ಲ, ಈ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ, ನಾನು ಸೋತ್ ಹೋದೆ, ಈ ಮನುಷ್ಯನ ಕುರಿತಾಗಿ ನಾನು ಚಿಂತಿಸಿ, ಕುಟುಂಬದ ಕುರಿತಾಗಿ ಚಿಂತಿಸಿ ಯಾವ ಕಾರ್ಯವನ್ನು ನನ್ನಿಂದ ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂದು ನೀವು ಚಿಂತಿಸುತ್ತಿರುವುದಾದರೆ ಚಿಂತಿಸಬೇಡಿರಿ. ದೇವರಿಗೆ ಅಸಾಧ್ಯವಾದ ಕಾರ್ಯಗಳು ಒಂದೂ ಇಲ್ಲ. ಮನುಷ್ಯನಿಗೆಲ್ಲ ಅಸಾಧ್ಯ ಇರಬಹುದು, ಆದರೆ ದೇವರಿಗೆಲ್ಲವೂ ಸಾಧ್ಯವಾಗಿದೆ. ನಂಬುವವನು ಅದ್ಭುತವನ್ನ ಕಾಣುವವನಾಗಿದ್ದಾನೆ. ಈ ಸಮಯದಲ್ಲಿ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಏಸಪ್ಪ, ಈ ಸಮಯದಲ್ಲಿ ದೇವರೇ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು ದೇವರೇ, ನೀನು ಕಾರ್ಯ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ವಿಡಿಯೋ ನೋಡುವಂತಹ ಸಹೋದರ ಸಹೋದರಿಯನ್ನ ಮುಟ್ಟು ಪರಿಶುದ್ಧಾತ್ಮನೇ, ಅವರ ಜೀವಿತಗಳಲ್ಲಿ ದೇವರೇ ನಿನ್ನ ವಾಕ್ಯಗಳು ಕಾರ್ಯ ಮಾಡಲಿಕ್ಕೆ ನೀನು ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ದೇವರೇ, ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್. ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 27ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಮನುಷ್ಯರಿಗೆ ಅಸಾಧ್ಯವಾದ ಕಾರ್ಯಗಳು ದೇವರಿಗೆ ಸಾಧ್ಯವಾಗಿದೆ. ಕರ್ತನಿಗೆ ಎಲ್ಲವೂ ಸಾಧ್ಯವಾಗಿದೆ. ಇದನ್ನ ನೀವು ನಂಬುತ್ತೀರಾ? ಇದನ್ನ ನಂಬುವುದಾದರೆ ಇವತ್ತು ನೀವು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಒಮ್ಮೆ ಒಬ್ಬ ಶ್ರೀಮಂತನಾದ ವ್ಯಕ್ತಿಯು, ಯವನಸ್ಥನು, ಯೇಸು ಕ್ರಿಸ್ತನ ಬಳಿ ಬಂದು ನಿತ್ಯ ಜೀವ ಪಡೆಯೋದಿಕ್ಕೆ ನಾನು ಏನು ಮಾಡಬೇಕೆಂದು ಆತನು ಪ್ರಶ್ನೆ ಕೇಳುವಾಗ ಯೇಸು ಕ್ರಿಸ್ತನು ಅವನಿಗೆ ನೀನು ಸಂಪೂರ್ಣನಾಗಬೇಕಾದರೆ ಧರ್ಮಶಾಸ್ತ್ರದಲ್ಲಿರುವುದನ್ನೆಲ್ಲ ಕೈಗೊಂಡು ನಡಿ ಅಂತ ಹೇಳ್ತಾರೆ. ಆ ಯವನಸ್ಥನು ನಾನು ಅದನ್ನೆಲ್ಲ ಚಾಚು ತಪ್ಪದೆ ಪಾಲಿಸ್ತಾ ಇದ್ದೇನೆ ಅಂತ ಹೇಳುವಾಗ ಮತ್ತೆ ಯೇಸುಸ್ವಾಮಿ ಹೇಳ್ತಾರೆ, ನೀನು ಸಂಪೂರ್ಣನಾಗಬೇಕಾದ್ರೆ ಹೋಗಿ ನಿನ್ನ ಆಸ್ತಿಯನ್ನ ಮಾರಿ ಬಡವರಿಗೆ ಕೊಡು, ಪರಲೋಕದಲ್ಲಿ ಸಂಪತ್ತಿರುವುದು ಎಂದು ಆತನಿಗೆ ತಿಳಿಸುವಾಗ ಅದನ್ನು ಕೇಳಿದ ಆ ಯವನಸ್ಥನಿಗೆ ಬಹು ದುಃಖವನ್ನು ಪಡ್ತಾನೆ. ಬಹು ದುಃಖದ ಮುಖದಿಂದ ಅವನು ಹೊರಟು ಹೋಗ್ತಾನೆ. ಆಗ ಶಿಷ್ಯರು ಯೇಸುವಿನ ಬಳಿ ಕೇಳ್ತಾರೆ, ಹೀಗಿದ್ದರೆ ಯಾರಿಗೆ ರಕ್ಷಣೆ ಆಗಿತ್ತು ಅಂತ ಕೇಳುವಾಗ ದೇವರು ಅವರಿಗೆ ನೋಡಿ, ಇದು ಮನುಷ್ಯರಿಗೆ ಅಸಾಧ್ಯವಾಗಿರಬಹುದು, ಆದರೆ ದೇವರಿಗೆ ಎಲ್ಲವೂ ಸಾಧ್ಯವು ಅಂತ ಹೇಳುವುದನ್ನು ನಾವು ಕಾಣ್ತೇವೆ. ಇವತ್ತು ನಿಮ್ಮ ಕುಟುಂಬದಲ್ಲಿ ಯಾರಾದರೂ ರಕ್ಷಿಸಲ್ಪಡದೆ ಇದ್ದಾರಾ? ನೀವು ಯೋಚನೆ ಮಾಡ್ತಾ ಇರ್ಬೋದು, ನನ್ನ ಗಂಡ ಎಷ್ಟು ದಿವಸಗಳಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನನ್ನ ಗಂಡ ಯಾವತ್ತೂ ರಕ್ಷಣೆ ಹೊಂದುತ್ತಾರೆ, ನನ್ನ ಗಂಡನ ಈ ಕುಡುಕು ಚಟದಿಂದ, ಈ ಕೆಟ್ಟ ಸಹವಾಸದಿಂದ ನನ್ನ ಕುಟುಂಬ ಯಾವತ್ತು ಬದಲಾಗ್ತದೆ, ನನ್ನ ಹೆಂಡತಿ ಯಾವತ್ತು ಬದಲಾಗ್ತಾಳೆ? ಹೀಗೆ ಅನೇಕ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿರ್ಬೋದು, ಅನೇಕ ವಿಧವಾದ ಗೊಂದಲಗಳು ನಿಮ್ಮಲ್ಲಿರಬಹುದು. ಅಯ್ಯೋ, ಇವನು ಬದಲಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಇವಳು ಬದಲಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನೇಕ ಜನರು ನಿಮ್ಮ ಕುಟುಂಬವನ್ನು ನೋಡಿ ಹೇಳಬಹುದು. ಆದರೆ ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯಗಳನ್ನ ದೇವರಿಂದ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ಕೆಲವೊಂದ್ಸಲ ನೆನೆಸ್ಕೊಳ್ತೇವೆ, ಈ ಮನುಷ್ಯ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, ಇವನಿದೇ ಪಾಪದಲ್ಲಿ ಜೀವಿಸ್ತಾನೆ, ಇವನು ಇದೇ ಮದ್ಯಾಸಕ್ತನಾಗಿರ್ತಾನೆ, ಇವನು ಮದ್ಯ ವ್ಯಸನಿ ಆಗಿರ್ತಾನೆ, ಇವನು ಯಾವುದೇ ಕಾರಣಕ್ಕೂ ರಕ್ಷಣೆ ಹೊಂದ್ಲಾರ ಅಂತ ನಾವು ಅನೇಕ ಸಲ ನೆನೆಸಿಕೊಳ್ತೇವೆ. ಹಾಗೆ ಅನೇಕರು ಹೇಳುವುದನ್ನು ನಾವು ಕೇಳಿಸ್ಕೊಳ್ತೇವೆ. ದೇವರು ಹೇಳ್ತಾರೆ, ಇದು ಮನುಷ್ಯನಿಗೆ ಸಾಧ್ಯವಿಲ್ಲ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯವಿದೆ. ಯಾಕೆಂದ್ರೆ ಮಾರ್ಪಡಿಸುವವನು ಕರ್ತನೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಆಗಿ ನಾವು ಯೇಸುಸ್ವಾಮಿ ಭೂಮಿಯಲ್ಲಿರುವಾಗ ಆತನ ಸೇವೆಯ ಅವಧಿಯಲ್ಲಿ ಅನೇಕ ಪಾಪಿಗಳನ್ನ ಆತನು ಬದಲಾಯಿಸ್ತಾನೆ. ಸುಂಕದವನಾದ ಜಕಾಯನಾಗಿರಬಹುದು, ವ್ಯಭಿಚಾರ ಮಾಡುವ ಸ್ತ್ರೀಯರಾಗಿರ್ಬೋದು, ಸಮರಿಯ ಸ್ತ್ರೀಯರಾಗಿರ್ಬೋದು. ಅದೇ ರೀತಿಯಾಗಿ ಪೌಲನು ಕೂಡ ಬದಲಾಗ್ತಾನೆ. ಸೌಲನು ಹೋಗಿ ಪೌಲನಾಗ್ತಾನೆ. ಜನರಿಗೆಲ್ಲ ಭಯ ಇತ್ತು ಸೌಲನ ಕುರಿತಾಗಿ, ಯಾಕೆಂದರೆ ಅವನು ಸಭೆಗಳನ್ನ ಹಿಂಸಿಸುವಂತವನಾಗಿದ್ದನು. ಆದರೆ ಯೇಸು ಸ್ವಾಮಿಯು ಸೌಲನನ್ನ ಪೌಲನಾಗಿ ಮಾರ್ಪಡಿಸ್ತಾರೆ. ಅದೇ ರೀತಿಯಾಗಿ ಇವತ್ತು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮಾತುಗಳನ್ನ ಕೇಳದೆ ನಿಮಗೆ ಅವಿಧೇಯತೆನ ತೋರಿಸ್ತಾ ಇರ್ಬೋದು, ಅಥವಾ ನಿಮ್ಮ ಗಂಡ ಆಗಿರಬಹುದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ಸಹೋದರ ಸಹೋದರಿಯರಾಗಿರ್ಬೋದು. ನೀವು ನಂಬುವುದಾದರೆ ನಿಜವಾಗಿಯೂ ದೇವರು ಅವರನ್ನು ಬದಲಾಯಿಸ್ತಾರೆ. ದೇವರು ಅವರ ಜೀವಿತವನ್ನು ಮಾರ್ಪಡಿಸಲು ಸಾಧ್ಯವಾಗ್ತದೆ. ಯಾಕೆಂದ್ರೆ ಮನುಷ್ಯರಿಗೆ ಎಲ್ಲ ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯವಾಗಿದೆ. ಇದನ್ನು ನೀವು ನಂಬೋದಾದರೆ ನಿಜವಾಗಿಯೂ ನನ್ನ ಜೀವಿತ, ನನ್ನ ಕುಟುಂಬ, ನನ್ನ ಗಂಡ, ನನ್ನ ಮಕ್ಕಳು ಬದಲಾಗೇ ಆಗ್ತಾರೆ ಅಂತ ನೀವು ನಂಬುವುದಾದರೆ ಪ್ರೀತಿಯ ಸಹೋದರ ಸಹೋದರಿಯೇ, ನಿಮ್ಮ ಕುಟುಂಬ ನಿಜವಾಗಿಯೂ ಇಂದು ಬದಲಾಗ್ತದೆ. ನೀವು ಆಶೀರ್ವಾದವಾಗಿರಲಿಕ್ಕೆ ಸಾಧ್ಯವಾಗ್ತದೆ. ಅನೇಕ ಸಲ ನಾವು ಆಶೀರ್ವಾದವಾಗಿರುವುದು ಅಂದರೆ ಬರೀ ನಾವು ಲೌಕಿಕವಾಗಿ ಹಣ ವಿಚಾರದಲ್ಲಿ ಆಶೀರ್ವಾದವಾಗಿರುವುದು ಅಂತ ನಾವು ನೆನೆಸ್ಕೊಳ್ತೇವೆ. ನಿಜವಾಗಲೂ ಆಶೀರ್ವಾದವಾಗಿರುವುದು ಯಾವುದಂದ್ರೆ ಸಮಾಧಾನ, ಪ್ರೀತಿ, ಕುಟುಂಬದಲ್ಲಿ ಅನ್ಯೂನ್ಯತೆ, ಐಕ್ಯತೆ, ಜೀವಿತದಲ್ಲಿ ನೆಮ್ಮದಿ ಇರುವುದೇ ನಿಜವಾದ ಆಶೀರ್ವಾದವಾಗಿದೆ. ಈ ಆಶೀರ್ವಾದ ನಿಮ್ಮ ಜೀವಿತದಲ್ಲಿ ಬೇಕು ಅಂದರೆ ನೀವು ಯೇಸು ಕ್ರಿಸ್ತನನ್ನ ಪೂರ್ಣ ಮನಸ್ಸಿನಿಂದ ನಂಬಿಕೆ ಇಡಬೇಕು, ಆತನ ಮೇಲೆ ನಿರೀಕ್ಷೆ ಇಡಬೇಕು. ಆತನ ಮೇಲೆ ನೀವು ನಂಬಿಕೆ ಇಡುವಾಗ, ನಿರೀಕ್ಷೆ ಇಡುವಾಗ ಮಾತ್ರವೇ ಇವೆಲ್ಲವೂ ಕಾರ್ಯಗಳು ಸಾಧ್ಯವಾಗುವಂಥದ್ದು.
ಯಾಕೆಂದರೆ ಮಾರ್ಪಡಿಸುವವರು ದೇವರಾಗಿದ್ದಾರೆ. ಮನುಷ್ಯ ಮಾರ್ಪಾಡು ಮಾಡ್ತಾರೆ ಅಂದರೆ ನಮಗೆ ಅಪನಂಬಿಕೆ ಬರ್ತದೆ ಅಥವಾ ನಮಗೆ ಗೊಂದಲ ಇರುತ್ತೆ, ಸಂದೇಹ ಇರುತ್ತೆ. ಆದರೆ ದೇವರು ಬದಲಾಯಿಸ್ತಾರೆ ಅಂದರೆ, ದೇವರು ಕಾರ್ಯವನ್ನು ಮಾಡ್ತಾರೆ ಅಂದರೆ ನಾವಲ್ಲಿ ಗಲಿಬಿಲಿ ಪಡುವ ಅವಶ್ಯಕತೆ ಇಲ್ಲ, ನಾವಿಲ್ಲಿ ಸಂದೇಹ ಪಡುವ ಅವಶ್ಯಕತೆ ಇಲ್ಲ, ಅಪನಂಬಿಕೆ ಉಳ್ಳವರಾಗಿ ಜೀವಿಸುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅಲ್ಲೇ ಕಾರ್ಯ ಮಾಡ್ತಾ ಇರುವವರು ದೇವರಾಗಿದ್ದಾರೆ. ಇನ್ನೊಂದು ಸಂಭವವನ್ನು ನಾವು ಸತ್ಯವೇದದಲ್ಲಿ ಕಾಣ್ತೇವೆ. ಒಮ್ಮೆ ಒಬ್ಬ ತಂದೆಯು ತನ್ನ ಮಗನನ್ನು ಯೇಸುಸ್ವಾಮಿಯ ಬಳಿ ಕರೆತಂದು, ಅಯ್ಯ, ನನ್ನ ಮಗನು ನಿನ್ನ ಬಳಿಗೆ ಕರಕೊಂಡು ಬಂದೇನು, ಅವನಿಗೆ ಒಂದು ಮೂಗ ದೆವ್ವ ಹಿಡಿದಿದೆ, ಅದು ಇವನನ್ನು ಕೊಲ್ಲಬೇಕೆಂದು ಆಗಾಗ್ಗೆ ಬೆಂಕಿಯಲ್ಲಿಯೂ ನೀರಿನಲ್ಲಿಯೂ ಕೆಡವುತ್ತದೆ, ನಿನ್ನ ಕೈಯಲ್ಲಿ ಏನಾದರೂ ಆಗಿದ್ದರೆ ನನಗೆ ಸಹಾಯ ಮಾಡು ಎಂದು ಆತನು ಬೇಡಿಕೊಳ್ತಾನೆ. ಅದಕ್ಕೆ ಯೇಸು ಹೇಳಿದ ಉತ್ತರ ಏನಂದ್ರೆ, ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 22-23ನೇ ವಚನ ಓದುವಾಗ ನಾವಲ್ಲಿ ಕಾಣ್ತೇವೆ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು. ನಂಬುವವನಿಗೆ ಯಾರಿಗೆ ಎಲ್ಲ ಆಗ್ತದೆ, ಎಲ್ಲವೂ ಸಾಧ್ಯವಾಗ್ತದೆ ಅಂದರೆ ನಂಬುವವನಿಗೆ. ನೀವಿವತ್ತು ಒಂದು ಸೇವೆ ಕೆಲಸವನ್ನ ಮಾಡ್ತಾ ಇರ್ಬೋದು, ನಿಮ್ಮ ಸಭೆಯನ್ನ ಕಟ್ತಾ ಇರ್ಬೋದು, ಅಥವಾ ಸುವಾರ್ತೀಕರಣ ಮಾಡ್ತಾ ಇರ್ಬೋದು, ಸೇವೆಯ ಕುರಿತಾಗಿ ಅನೇಕ ಉದ್ದೇಶಗಳು, ಆಲೋಚನೆಗಳನ್ನ ಇಟ್ಟುಕೊಂಡಿರ್ಬೋದು. ನೀವು ಆ ವಿಷಯಗಳಲ್ಲಿ ನಂಬಿಕೆ ಇಡುವುದಾದ್ರೆ ಎಲ್ಲ ಕಾರ್ಯಗಳು ನೆರವೇರ್ತದೆ, ಎಲ್ಲ ಕಾರ್ಯಗಳು ಆಗ್ತದೆ. ಬಿಸ್ನೆಸ್ ಕಾರ್ಯ ಆಗಿರಬಹುದು, ಅಥವಾ ನಿಮ್ಮ ಕುಟುಂಬ ಜೀವಿತದಲ್ಲಿ ಒಂದು ಆರ್ಥಿಕವಾಗಿ ಒಂದು ನೀವು ಏನೋ ಒಂದು ಸಮಸ್ಯೆಯಲ್ಲಿ ಇರಬಹುದು, ಅಥವಾ ರೋಗದಲ್ಲಿ ಇರಬಹುದು, ಸಾಲಗಳಲ್ಲಿ ಇರಬಹುದು, ಹೀಗೆ ಅನೇಕ ಸಂಕಷ್ಟಗಳು ನಿಮ್ಮ ಜೀವಿತದಲ್ಲಿ ಇರ್ಬೋದು. ಆದರೆ ನೀವು ನಂಬಿಕೆ ಇಟ್ಟರೆ ಎಲ್ಲ ಕಾರ್ಯ ಆಗ್ತದೆ. ಯೇಸುಸ್ವಾಮಿ ಹೇಳಿದ ಉತ್ತರ ಏನಂದ್ರೆ, ನಂಬುವವನಿಗೆ ಎಲ್ಲ ಆಗುವುದು. ಯಾರಿಗೆಲ್ಲ ಆಗ್ತದೆ? ನಂಬುವವರಿಗೆ ಮಾತ್ರವೇ ಆಗುವುದು. ಅನೇಕ ಸಲ ನಮ್ಮ ಜೀವಿತದಲ್ಲಿ ಬರೀ ಕಣ್ಣಿಗೆ ಕಾಣಿಸುವಾಗ ಮಾತ್ರ ನಾವು ನಂಬಿಕೆ ಇಡ್ತೇವೆ. ನಮಗೆ ಆ ಕಾರ್ಯಗಳು ನೆರವೇರಲಿಲ್ಲ ಅಂದರೆ ನಾವು ಅಪನಂಬಿಕೆ ಉಳ್ಳವರಾಗಿ ದೇವರ ಮೇಲೆ ಗುಣುಗುಟ್ಲಿಕ್ಕೆ ಶುರು ಮಾಡ್ತೇವೆ. ನಾವು ಅಂಥ ಕಾರ್ಯಗಳನ್ನು ಮಾಡಬಾರ್ದು. ಅನಂತರ ಗಮನಿಸಿ, ಮೊದಲು ದೇವರಿಗೆ ಎಲ್ಲವೂ ಸಾಧ್ಯವೆಂದು ಹೇಳ್ತಾರೆ. ಎರಡನೇದಾಗಿ ನಂಬುವವನಿಗೆ ಎಲ್ಲ ಸಾಧ್ಯ. ಫಸ್ಟು ದೇವರಿಗೆಲ್ಲ ಸಾಧ್ಯ, ನೆಕ್ಸ್ಟು ನಂಬುವವನಿಗೆ ಸಾಧ್ಯ. ದೇವರಿಗೆ ಸಾಧ್ಯ ಅಂತ ನಂಬುವವರಾದ ನಾವು ಆತನಲ್ಲಿ ನಂಬಿಕೆ ಇಡಬೇಕು. ಇವತ್ತು ನಂಬಿಕೆ ಅಂದರೆ ವಿಶ್ವಾಸಿಗಳಲ್ಲಿ ಹೇಗೆ ಆಗಿದೆ ಅಂದರೆ ಬಹಳ ಕಷ್ಟವಾಗಿದೆ. ನಂಬಿಕೆನೇ ಇಡೋದಿಲ್ಲ. ಅವರ ಪ್ರಾರ್ಥನೆಗಳು ಮಾಡ್ತಾರೆ, ಆ ಪ್ರಾರ್ಥನೆಯಲ್ಲಿ ನಂಬಿಕೆ ಇಲ್ಲ, ಆ ಪ್ರಾರ್ಥನೆಯಲ್ಲಿ ನಿರೀಕ್ಷೆ ಇಲ್ಲ, ಆ ಪ್ರಾರ್ಥನೆಗಳಲ್ಲಿ ಭರವಸೆ ಇಲ್ಲ. ಇನ್ನು ಹೇಗೆ ಕಾರ್ಯ ನೆರವೇರ್ತದೆ? ದೇವರು ಎಲ್ಲ ಕಾರ್ಯಗಳನ್ನ ಮಾಡ್ತಾರೆ. ಮತ್ತು ಎರಡನೇದಾಗಿ ನಾವು ನಂಬಿಕೆ ಇಡಬೇಕು. ನಂಬುವವನಿಗೆ ಮಾತ್ರ ಎಲ್ಲವೂ ಸಾಧ್ಯವಾಗುವಂಥದ್ದು. ನಂಬಿಕೆ ಇಡುವವರಿಗೆ ದೇವರು ಸಹಾಯ ಮಾಡುವಂಥವರಾಗಿದ್ದಾರೆ. ಅವನ ನಂಬಿಕೆಯಿಂದಲೇ ಅದು ಆಯಿತು ಎಂದು ತೋರಿಸಿಕೊಡುತ್ತಾನೆ. ಕರ್ತನಿಗೆ ಯಾವುದು ಅಸಾಧ್ಯವಲ್ಲ, ತೀರಿಸಲಾರದ ಕೊರತೆ ಇಲ್ಲ.
ಗುಣಪಡಿಸಲಾಗದಂಥ ವ್ಯಾಧಿ ಇಲ್ಲ. ಇವತ್ತು ನೀವು ನೆನೆಸ್ಕೊಳ್ಬೋದು, ಈ ರೋಗ ಯಾರು ಗುಣಪಡಿಸ್ತಾರೆ? ಎಷ್ಟೋ ವರ್ಷಗಳಿಂದ ನಾನು ಡಾಕ್ಟ್ರಿಗೆ ತೋರಿಸ್ತಾ ಇದ್ದೇನೆ, ನನಗೆ ಮಕ್ಕಳೇ ಆಗ್ತಾ ಇಲ್ಲ, ನನಗೆ ಈ ರೋಗ ವಾಸಿನೇ ಆಗ್ತಾ ಇಲ್ಲ, ಎಷ್ಟು ವರ್ಷಗಳಿಂದ ನಾನು ಈ ಬೆಡ್ ಮೇಲೆ ಮಲಗಿದ್ದೇನೆ, ಏನು ನನ್ನ ಜೀವಿತ, ಯಾಕೆ ಬದುಕಬೇಕು, ಹೀಗೆ ಅನೇಕ ಪ್ರಶ್ನೆಗಳು ನಿಮ್ಮ ಜೀವಿತದಲ್ಲಿ ಬಂದು ಹೋಗಿರ್ಬೋದು. ಆದರೆ ನೀವು ನಂಬುವುದಾದರೆ ಆತನಲ್ಲಿ ಗುಣಪಡಿಸಲಾರದ ವ್ಯಾಧಿಯು ಒಂದೂ ಇಲ್ಲ, ಬಿಡಿಸಲಾರದ ದೆವ್ವಗಳು ಒಂದೂ ಇಲ್ಲ, ಕಲ್ಲಾಗದ ಹೃದಯವನ್ನು ಸಹ ಆತನ ಕಡೆಗೆ ತಿರುಗಿಸ್ತಾರೆ. ಈ ಮುಂಚೆ ಹೇಳಿದ ಪ್ರಕಾರವಾಗಿ ಸೌಲನ ಹೃದಯ ಹೇಗಿತ್ತಂದ್ರೆ ಆತನ ಹೃದಯ ಬಹಳ ಕಲ್ಲಾಗಿತ್ತು. ಆದರೆ ದೇವರು ಆ ಹೃದಯವನ್ನ ಮಾರ್ಪಡಿಸಿದನು. ಇವತ್ತು ನಿಮ್ಮ ಜೀವಿತದಲ್ಲಿ ದೇವರು ಯಾವುದೋ ಒಂದು ವಿಷಯಗಳಲ್ಲಿ ನಿಮ್ಮ ಹೃದಯ ಕಲ್ಲಾಗಿರ್ಬೋದು, ಬೇಡವಾದ ಪಾಪಗಳಲ್ಲಿ ಜೀವಿಸಿ ದೇವರ ವಿಷಯದಲ್ಲಿ ನೀವು ಹೃದಯಗಳನ್ನ ಕಲ್ಲಾಗಿ ಇಟ್ಟುಕೊಂಡಿರ್ಬೋದು. ಆದರೆ ದೇವರಿಗೆ ತಿರುಗಿಸಲಾರದಂಥ ಕಲ್ಲಾದ ಹೃದಯಗಳನ್ನ, ಕೆಟ್ಟ ಹೃದಯಗಳನ್ನ ಶುದ್ಧಿಪಡಿಸುವಂಥ ದೇವರಾಗಿದ್ದಾರೆ. ಸೌಲನೆಂಬ ಹೆಸರಿನಲ್ಲಿ ಆತನು ಸಭೆಗೆ ಎಷ್ಟು ಕೆಡುಕನ್ನ ಮಾಡ್ತಾ ಇದ್ದನಂದ್ರೆ ನೋಡ್ದವರೆಲ್ಲ ಭಯ ಪಡ್ತಾ ಇದ್ರು. ಆದ್ರೆ ದೇವರು ಅವನನ್ನ ಸಂಧಿಸಿದಾಗ ಅವನ ಜೀವಿತದಲ್ಲಿ ಯೇಸು ಸ್ವಾಮಿಯ ನಂತರ ಪೌಲನು ಅತ್ಯಧಿಕವಾದಂಥ, ಅತ್ಯುತ್ತಮವಾದಂತಹ, ಅದ್ಭುತವಾದಂಥ ಸೇವಾ ಕಾರ್ಯಗಳನ್ನ ಮಾಡ್ತಾನೆ. ನಮ್ಮ ಜೀವಿತದಲ್ಲೂ ಹಾಗೆ ಒಮ್ಮೆ ದೇವರು ನಮ್ಮನ್ನ ಮುಟ್ಟಿದ್ರೆ, ಒಮ್ಮೆ ದೇವರು ನಮ್ಮನ್ನ ಬದಲಾಯಿಸಿದ್ರೆ, ಒಮ್ಮೆ ನಮ್ಮನ್ನ ದೇವರು ಆರಿಸಿಕೊಂಡ್ರೆ ಯಾರ ಕೈಯಿಂದಲೂ ಯಾವುದು ಕೂಡ ಆತನ ಪ್ರೀತಿಯಿಂದ ದೂರಪಡಿಸಲು ಸಾಧ್ಯವಿಲ್ಲ. ದೇವರು ನಮಗಿಟ್ಟಿರುವ ಆಶೀರ್ವಾದವನ್ನು ಯಾರು ನಾಶಪಡಿಸ್ಲಿಕ್ಕೆ, ತಡಿಲಿಕ್ಕೆ ಸಾಧ್ಯವಿಲ್ಲ. ಆದರೆ ಕೆಲವೊಮ್ಮೆ ತಡೆ ನಾವೇ ಆಗಿರ್ತೀವಿ. ಯಾವುದರಿಂದ? ಅಪನಂಬಿಕೆಯಿಂದ. ನಂಬಿಕೆ ಉಳ್ಳವರಾಗಿ ನಾವು ದೇವರಲ್ಲಿ ನಿರೀಕ್ಷೆ ಉಳ್ಳವರಾಗಿರುವಾಗ ಆ ಆಶೀರ್ವಾದವನ್ನು ನಾವು ಸ್ವತಂತ್ರಿಸಿಕೊಳ್ಳಲು ಸಾಧ್ಯವಾಗ್ತದೆ. ಈ ಸೌಲನು ಅಂತಿಂತಹ ವ್ಯಕ್ತಿಯಲ್ಲ. ಸ್ಟೀಫಾನನ ಸಾವಿಗೆ ಪೌಲನು ಕೂಡ ಒಂದು ರೀತಿಯಾಗಿ ಕಾರಣನಾಗಿರ್ತಾನೆ. ಆದಾಗ್ಯೂ ಸಹ ಇಷ್ಟು ಕಠಿಣವಾದ, ಇಷ್ಟು ಒಂದು ಕಲ್ಲಾದ ಹೃದಯವನ್ನ ಯೇಸು ಕ್ರಿಸ್ತನು ಪರಿವರ್ತನೆ ಮಾಡ್ತಾನೆ. ದಮಸ್ಕ ಪಟ್ಟಣದಲ್ಲಿ ಆತನು ಹೋಗುವಾಗ, ಸೌಲನೇ ಸೌಲನೇ, ಯಾಕೆ ನನ್ನನ್ನು ಹಿಂಸೆ ಪಡಿಸ್ತೀ ಅಂತ ದೇವರು ಅವನ ಸಂಗಡ ಮಾತನಾಡಿ ಹೇಗೆ ಮನ ಪರಿವರ್ತನೆ ಮಾಡಿದನೋ ಅದೇ ರೀತಿಯಾಗಿ ಇಂದು ನಿಮ್ಮ ಜೀವಿತದಲ್ಲಿ ಇರುವ ಅನೇಕ ಪ್ರಶ್ನೆಗಳಾಗಿರ್ಬೋದು, ಅನೇಕ ವಿಧವಾದಂತಹ ಪಾಪಗಳಾಗಿರ್ಬೋದು, ಶಾಪಗಳಾಗಿರ್ಬೋದು, ಅನೇಕ ಕಾರ್ಯಗಳಾಗಿರ್ಬೋದು, ಕುಟುಂಬ ಜೀವಿತದಲ್ಲಿ ಇರುವಂತಹ ಕಾರ್ಯಗಳಾಗಿರ್ಬೋದು, ಎಲ್ಲವನ್ನ ಬದಲಾಯಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆದರೆ ನೀವು ನಂಬಿಕೆ ಇಡಬೇಕು. ಅಯ್ಯೋ, ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಸೋತೋದೆ, ನನ್ನ ನಂಬಿಕೆಯನ್ನು ಕಳ್ಕೊಂಡೆ, ಇನ್ನು ಈ ಕಾರ್ಯ ಮುಗೀತು ಅಂತ ನೆನೆಸಿಕೊಳ್ಳಬೇಡ್ರಿ. ದೇವರು ನಂಬಿಗಸ್ತನು, ಆತನು ಎಲ್ಲ ಕಾರ್ಯವನ್ನು ತನ್ನ ಸಮಯದಲ್ಲಿ ಮಾಡಿ ಮುಗಿಸುವ ಆತನಾಗಿದ್ದಾನೆ. ಒಬ್ಬ ಮನುಷ್ಯನನ್ನ ದೇವರು ಹೇಗೆ ಮಾರ್ಪಡಿಸ್ತಾನೆಂಬುದನ್ನು ನಾವು ಸಭೆಗಳು ಆತನ ಮೂಲಕವಾಗಿ ಸ್ಥಾಪಿಸಲ್ಪಟ್ಟಿರುವುದನ್ನು ನಾವು ಸತ್ಯವೇದದಲ್ಲಿ ಕಾಣ್ತೇವೆ. ದೇವರಿಗೆ ಎಲ್ಲವೂ ಸಾಧ್ಯ. ಅಬ್ರಹಾಮನ ಜೀವಿತವನ್ನ ನೋಡ್ರಿ, ಆತನಿಗೆ ಬಹಳಷ್ಟು ಆತನು ಶ್ರೀಮಂತನಾಗಿದ್ದನು. ಆದಾಗ್ಯೂ ಸಹ ಅದನ್ನು ಅನುಭವಿಸಲು ಅವನಿಗೆ ಮಕ್ಕಳಿರಲಿಲ್ಲ. ಆತನು ನಂಬಿಕೆ ಇಟ್ಟಿದ್ರಿಂದ ಸತ್ತು ಹೋದಂತಹ ಸಾರಳ ಗರ್ಭದಲ್ಲಿ ಈಸಾಕನು ಬರುವಂತೆ ದೇವರು ಮಾಡಿದನು. ಇವತ್ತು ನಿಮ್ಮ ಜೀವಿತದಲ್ಲಿ ಅನೇಕ ಕಾರ್ಯಗಳು ಆಗಲ್ಲ ಅಂತ ನೀವು ನೆನೆಸ್ಕೊಳ್ಬೋದು, ಆಗುವ ಹಾಗೆ ದೇವರು ಮಾಡ್ತಾರೆ. ಯಾಕೆಂದ್ರೆ ಆತನಿಗೆ ಸಕಲವೂ ಸಾಧ್ಯವಿದೆ. ನಮ್ಮನ್ನ ಸೃಷ್ಟಿಸಿದ ಆತನು ನಮ್ಮ ತಂದೆಯೂ ಆತನಾಗಿದ್ದಾನೆ. ಸಕಲವನ್ನ ಆಳುವ ಆತನಿಗೆ ಎಲ್ಲವೂ ಸಾಧ್ಯವಿದೆ. ಯಾಕೆಂದ್ರೆ ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 37ನೇ ವಚನದಲ್ಲಿ ನಾವು ಕಾಣ್ತೇವೆ, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ಇದು ದೇವರಿಂದ ಬರುವ ಮಾತುಗಳಾಗಿದೆ. ದೇವರು ನಿಮ್ಗೊಂದು ವಾಗ್ದಾನ ಮಾಡಿದ್ದಾರೆ ಅಂದ್ರೆ ನೀವು ಅಪನಂಬಿಕೆ ಉಳ್ಳವರಾಗಬೇಡಿ. ಆ ವಾಗ್ದಾನವನ್ನ ಹಿಡಿದು ಆ ವಾಗ್ದಾನಕ್ಕಾಗಿ ದೇವರ ಸಮ್ಮುಖದಲ್ಲಿ ಕೂತು ಪ್ರಾರ್ಥಿಸಿ ನಂಬಿಕೆಯಿಂದ ಬೇಡುವುದಾದ್ರೆ ಖಂಡಿತವಾಗಿಯೂ ದೇವರ ಆ ಕಾರ್ಯವನ್ನ ಮಾಡ್ತಾರೆ. ಯಾಕೆಂದ್ರೆ ದೇವರ ಬಾಯಿಂದ ಬರುವ ಮಾತುಗಳು ಯಾವುದು ನಿಷ್ಫಲವಾಗುವುದಿಲ್ಲ. ಯಾಕೆಂದ್ರೆ ದೇವರ ಮಾತು ಮನುಷ್ಯನ ಮಾತಿನ ಹಾಗೆ ಅಲ್ಲ. ದೇವ್ರ ವಾಕ್ಯ ಹೇಳ್ತದೆ, ಮನುಷ್ಯನ ಹಾಗೆ ದೇವರಲ್ಲ, ಆತನು ಸರ್ವವ್ಯಾಪಿಯಾಗಿದ್ದಾನೆ, ಸರ್ವವನ್ನು ಆಳುವ ನಾಯಕನು, ಒಳ್ಳೆಯ ತಂದೆ, ಕರುಣಿಸುವ ಆತನಾಗಿದ್ದಾನೆ. ವಾಗ್ದಾನಗಳನ್ನ ಕೊಟ್ರೆ ಅದನ್ನ ನೆರವೇರಿಸುವ ದೇವರಾಗಿದ್ದಾನೆ. ಪ್ರಾಮಿಸ್ ಕೀಪರ್ ಆತನು. ಹಾಗಿರುವ ಸಮಯದಲ್ಲಿ ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡೋಣ. ಈ ವಾಕ್ಯ ನಿಮ್ಮನ್ನ ಬಲಪಡಿಸಿದೆ, ಆಶೀರ್ವದಿಸಿದೆ ಅಂತ ನಾನು ಭಾವಿಸ್ತೇನೆ. ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸುಂದರವಾದ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಈ ದಿನದಲ್ಲಿ ದೇವರೇ, ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯಗಳು ಇದೆ, ಆದರೆ ದೇವರಿಗೆ ಅಸಾಧ್ಯವಾದ ಕಾರ್ಯಗಳು ಒಂದೂ ಇಲ್ಲ ಎಂದು ನಿನ್ನ ವಾಕ್ಯದ ಮೂಲಕವಾಗಿ ನಾವು ತಿಳಿದುಕೊಂಡಿದ್ದೇವೆ. ಪರಿಶುದ್ಧಾತ್ಮನೇ, ಕೇಳಿದಂಥ ವಾಕ್ಯಗಳು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡಲಿ. ಈ ವಿಡಿಯೋವನ್ನು ನೋಡ್ತಾ ಇರುವ ಸಹೋದರ ಸಹೋದರಿನ ನಿನ್ನ ಕರಕ್ಕೊಪ್ಪಿಸಿಕೊಡ್ತೇನೆ ದೇವರ. ಅವರಲ್ಲಿರುವ ಎಲ್ಲ ಅಪನಂಬಿಕೆಸ್ತಿಗೆಗಳನ್ನು ಹೋಗಲಾಡಿಸು, ಅವರ ಕಲ್ಲಾದ ಹೃದಯಗಳನ್ನು ನೀನು ಮಾರ್ಪಡಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಎಷ್ಟೋ ಕುಟುಂಬದಲ್ಲಿ ಒಬ್ಬಂಟಿಗರಾಗಿ ರಕ್ಷಣೆ ಹೊಂದಿದ್ದಾರೆ, ಎಷ್ಟೋ ಕುಟುಂಬದಲ್ಲಿ ದೇವರೇ ಅನೇಕರು ದೇವರೇ ರಕ್ಷಣೆ ಹೊಂದಿಲ್ಲ, ಪಾಪದ ಮಾರ್ಗದಲ್ಲಿ ಜೀವಿಸ್ತಾ ನಿಜವಾಗಿ ಅವರು ರಕ್ಷಣೆ ಹೊಂದುತ್ತಾರೆ ಎಂದು ದೇವರೇ ಅಪನಂಬಿಕೆ ಉಳ್ಳವಂಥ ಮನಸ್ಸುಳ್ಳವರಾಗಿ ಎಷ್ಟೋ ಜನರ ಮನಸ್ಸಿನಲ್ಲಿ ಪ್ರಶ್ನೆಗಳಿದೆ. ಏಸಪ್ಪ, ನಿನ್ನ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಈ ವಾಕ್ಯದ ಮೂಲಕ ಅವರಿಗೆ ಧೈರ್ಯವನ್ನು ಕೊಡು, ಸಮಾಧಾನ ಕೊಡು. ಈ ವಾಕ್ಯವನ್ನು ಕೇಳಿ ಅವರ ಜೀವಿತದಲ್ಲಿ ಅವರು ಅಳವಡಿಸಿಕೊಳ್ಳಿಕ್ಕೆ ಸಹಾಯ ಮಾಡು. ಹೌದು ರಾಜ, ಈ ವಾಕ್ಯದ ಮೂಲಕ ಅವರಿಗೆ ಸಮಾಧಾನ, ಶಾಂತಿ, ಅವರ ಜೀವಿತದಲ್ಲಿ ನೀನು ಬದಲಾವಣೆ ಕೊಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ನೀನು ತಾನೇ ಸಹಾಯ ಮಾಡು. ಕುಟುಂಬದಲ್ಲಿರುವ ಕಷ್ಟ, ಹೋರಾಟ, ವೇದನೆಗಳಿಂದ ಬಿಡುಗಡೆ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಧೈರ್ಯವನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲವನ್ನು ನಿಮ್ಮ ಕರಕ್ಕೊಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. Thanks for watching. God bless you.